ಅಲ್ಲಡ.
ಅವನೇ ನಗ್ತಾವನೆ ಅವ್ನು ನೋಡ್ಕೊಂಡು. ಗುಡ್ಡ ಏರೊಪ್ಲೇನ್ ತಂದಿದ್ದಾನೆ.
ಏರೊಪ್ಲೇನ್, ಏರೊಪ್ಲೇನ್ ಸುಯ್ ಅಂತ ಸುಯ್ ಅಂತ ಹೋಗ್ತದೆ. ಹಿಂಗೆ ಸುಯ್ ಅಂತ ಹೋಗ್ತದೆ ಹಿಂಗೆ ಏರೊಪ್ಲೇನ್.
ಅವ್ರ ಅಜ್ಜಿ ಕರ್ಕೊಂಡು ಏರೋಪ್ಲೇನಾಗ ಹೋಗ್ತಾನಂತೆ ಗುಂಡ.
ಬೆಂಗ್ಳೂರಿಗೆ ಹೋಗ್ತೀವಮ್ಮ ಏರೋಪ್ಲೇನಾಗೆ.
ಹ್ಞೂ ಹ್ಞೂ
ಶಿಲಂದರ ರೆಸಾರ್ಟ್ಗೆ ಹೋಗಿದ್ವಿ ನಿನ್ನೆ. ಅಲ್ಲಿ ತಗೊಂಡು ಬಂದಿದ್ವಿ ನಮ್ಮ ಗುಂಡನ್ಗೆ ಅಂತ ಏರೋಪ್ಲೇನು.
ಹ್ಞೂ, ನಂಗೆ ಕೊಡ್ತೀಯನೋ ಗುಂಡ ಪ್ಲೇನ್ನ? ಅಯ್ಯಯ್ಯಯ್ಯಯ್ಯಯ್ಯ ಅಯ್ಯಯ್ಯಯ್ಯಯ್ಯ.
ಏಯ್.
ಮುದ್ದು ಮಾಡ್ತಾವನೆ ಅವನು ಗುಂಡ.
ಏರೋಪ್ಲೇನ್, ಏರೋಪ್ಲೇನ್ ಸುಯ್ ಅಂತ ಹೋಗ್ತದೆ. ಹೆಂಗೆ ಹೋಗ್ತೈತೆ ಇಲ್ಲಿ ತೆಗಿಲಿ, ಹೆಂಗೆ ಹೋಗ್ತೈತೆ ತೋರ್ಸೋಣ. ಹೆಂಗೆ ಹೋಗ್ತೈತೆ ತೋರ್ಸೋಣ, ತೆಗಿ. ಕೊಡಲ್ವಂತೆ, ಕೊಡಲ್ವಂತೆ.
ಕಿತ್ಕೊಳಕ್ ಹೋದ್ರೆ ಕೊಡಲ್ಲ.
ಹೆಂಗೆ ಸುಯ್ ಅಂತ ಹೋಗ್ತೈತೆ ಇಲ್ಲಿ ತೋರ್ಸೋಣ.
ಏನು ಸ್ಮೈಲಪ್ಪ ನಿಂದು.
ಅಮ್ಮ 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 ಅಮ್ಮ. ಕಾಲಿಗೆ ಕುಟ್ಕೊಂಡ್ರೆ ಹಿಂಗೆ ಇಟ್ಬಿಟ್ಟು ಹಿಂಗೇನೆ ಸುಯ್ ಅಂತ ಹೋಗ್ತೈತೆ, ಸುಯ್ ಅಂತ ಹೋಗ್ತೈತೆ. ಇಲ್ಲಿ ಗುಂಡ, ಇಲ್ಲಿ ನಾನು ಕೂಕಂತೀವಿ.
ನನಗೆ
ನಿಮ್ಮಿಬ್ರಿಗಿಲ್ಲ, ನಿನಗಿಲ್ಲ. ನಾವಿಬ್ಬರೇ ಹೋಗ್ತೀವಿ, ನಾವಿಬ್ಬರೇ ಹೋಗ್ತೀವಿ.
ನಾವು ಬರ್ತೀವಮ್ಮ, ನಮ್ಮನ್ನು ಬಿಟ್ಟು ಹೋಗ್ಬೇಡ್ರಿ. ನಮ್ಮನ್ನು ಕರ್ಕೊಂಡು ಹೋಗ್ರಮ್ಮ, ನಮ್ದು ಒಂದೇ ಒಂದು ಸೀಟು.
ಏಯ್, ಅಲ್ಲಿಡ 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 ಅಲ್ಲಿಡ.
ಹ್ಞೂ ಹ್ಞೂ ಹ್ಞೂ.
ಹಾಯ್ ಹಾಯ್ ಗುಂಡಮ್ಮ, ಗುಂಡಮ್ಮ, ಆಯ್ ಓಯ್ ಓಯ್. ಇದ್ರಾಗ ಯಾರ್ಯಾರು ಹೋಗೋದು ಹೆಲಿಕಾಪ್ಟರ್ನಾಗೆ? ಅಜ್ಜಿ ಗುಂಡಮ್ಮ ಇಬ್ಬರೇ ಹೋಗೋದು. ನಮ್ಮ ಗುಂಡಮ್ಮ ಹೆಲಿಕಾಪ್ಟರ್ ತಗೊಂಡು ಆನಂದ್ ಸೂರ್ಯ ಆಟ ಆಡ್ತೈತೆ, ಆಟ ಆಡ್ತೈತೆ, ಆಟ ಆಡ್ತೈತೆ. ಅಲ್ಲ, ಅಗ್ಲಗ್ಲ ಹೋಗ್ತಾನೆ, ಹಿಂಗೆ ಹೋಗ್ತಾನೆ. ಹೆಂಗೆ ಹಾ ಎಲ್ಲಿ ಎಲ್ಲಿ?
ಎಷ್ಟಮ್ಮ ಏರೋಪ್ಲೇನಿಗೆ?
400 ರೂಪಾಯಿ. 400 ರೂಪಾಯಿ.
I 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 ಓಯ್ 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 I I I I I.
ಹ್ಞೂ, ಇವನ್ನೆಲ್ಲ ಎಳಿಬೇಕು ಬಟ್ ಇವನ್ನೆಲ್ಲನ ಸಾಕತ್ತ ಅಲ್ಲ, ಸಾಕತ್ ಇವೆಲ್ಲ ಸಾಕತ್. ಹೆಲಿಕಾಪ್ಟರ್ ಬೇಡವೇನಲ್ಲ, ಬೇಡವೇನಲ್ಲ ಹೆಲಿಕಾಪ್ಟರ್. ಇಗಳ ಗಳ ಗಳ ಇಗಳ ಗಳ ಹಿಂಗೆ ಹೋಗ್ತೈತೆ ನೋಡಿ, ಹಿಂಗೆ ಅಂತ ಸರಿ ಅಂತ ಹೋಗ್ತೈತೆ ನೋಡಿ. ಹಂಗೈತೆ ರೆಕ್ಕೆ ನೋಡಿ.
ಗುಂಡಂಗೆ ದಿನ ಒಂದೊಂದು ಹೊಸಾದು ಆಟ ಸಾಮಾನು ಕೊಡ್ಸೋದು ಅವ್ರ ಅಜ್ಜಿ. ಹೆಲಿಕಾಪ್ಟ್ರಂತೆ, ಬಸ್ ಅಂತೆ, ಲಾರಿ ಅಂತೆ, ಒಂದಲ್ಲ ನಾವು ಇರೋದು ಆಟ ಸಾಮಾನು. ದಿನ ಒಂದೊಂದು ಹೊಸದಾಗಬೇಕು ಅಪ್ಪಂಗೆ. ಆಗಲೇ ಬೇಜಾರತ್ತ ಹೆಲಿಕಾಪ್ಟ್ರು, ಇವಾಗ ಎಳಿಬೇಕೆಲ್ಲನ. ಅಲ್ಲೇನೇನೈತೆ ಎಲ್ಲ ಎಳಿಬೇಕು. ಮಾತಾಡ್ಸೋನ್ನ ಗುಂಡನ್ನ. ಇಲ್ಲ ಕುತ್ಕೋಬೇಕಪ್ಪ, ಅಲ್ಲಿಗೆ ಹೋಗಂಗಿಲ್ಲ, ಬೀಳ್ಸಂಗಿಲ್ಲ ಫೋನ್ನ. ಇಲ್ಲ ಕುತ್ಕೊಂಡು ನೋಡ್ಬೇಕು ಅಷ್ಟೇ. ಫೋನ್ ಬೀಳಿಸ್ಬೇಡ. ಬೀಳ್ಸಂತ.
ನನ್ನ ಮೊಬೈಲ್ ಬ್ಲ್ಯಾಕ್ ಆಗೈತೆ. ಎಲ್ಲ ಸ್ವಲ್ಪ ಹೊತ್ತೇ ಬಂದಿದ್ದಲ್ಲಿ ಎಲ್ಲ ಸ್ಪೇಸ್ ಇಲ್ಲ ಅಂತ ಬಂತು.
ಅಜ್ಜಿ ಗುಂಡುಗೆ ಏರೋಪ್ಲೇನ್ ತಂದಿದ್ದಾರೆ. ಚನ್ನಪಟ್ಟಣದಲ್ಲ?
ಅಲ್ಲ, ಸಿಲಂದರ ರೆಸಾರ್ಟಲ್ಲಿ.